ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದೊಂದು ಚಿಕ್ಕ ವಿಡಿಯೋ ಆಗಿರ್ತದೆ. ಸೊ ಇಲ್ಲೇನಂದರೆ ಗ್ಲಿರ್ಸಿಡಿಯಾ ಬಗ್ಗೆ ಮಾತಾಡಬೇಕಿತ್ತು. ಇದು ನೋಡಿ, ಇದು ಗ್ಲಿರ್ಸಿಡಿಯಾ. ಇದು ಒಂದು ಒಂಬತ್ತು ಅಡಿಗೊಂದು ಗ್ಲಿರ್ಸಿಡಿಯಾ ಇದೆ. ಸೊ ಇದೊಂದು ಅಡಿಕೆ, ಇದೊಂದು ಅಡಿಕೆ ಸಾಲು, ಎರಡು ಅಡಿಕೆ ಸಾಲು ಮಧ್ಯೆ ಗ್ಲಿರ್ಸಿಡಿಯಾ ಸಾಲಿದೆ. ಗ್ಲಿರ್ಸಿಡಿಯಾ ಬಾಳೆ, ಗ್ಲಿರ್ಸಿಡಿಯಾ ಬಾಳೆ ಹಾಗೆ ಸಾಲಿರೋದು. ತುಂಬ ಜನ ಹೆದರ್ಕೊಳ್ತಾರೆ ಗ್ಲಿರ್ಸಿಡಿಯಾ ನೆಡೋಕ್ಕೆ, ರಾಕ್ಷಸ ಗಿಡ ಆಗೋಗುತ್ತೆ ಎಟ್ಸೆಟ್ರಾ ಅಂತ. ನಾನು ಕಡ್ಸೋಕ್ಕೆ ಮುಂಚೆ ಹೆಂಗಿತ್ತು ಅಂದರೆ ಇದು ಒಳ್ಳೆ ಕಾಡಾಗೋಗಿತ್ತು. ಅಂದರೆ ನಾನು ವರ್ಷಕ್ಕೆ ಮೂರು ಸತಿ, ಈಗ ಸದ್ಯಕ್ಕೆ ವರ್ಷಕ್ಕೆ ಮೂರು ಸತಿ ಕಡಿಸ್ತೀನಿ ನಾನು. ಇದು ಎಷ್ಟು ಸೊಪ್ಪು ಬಿಡತ್ತೆ ಅಂದರೆ ಒಳ್ಳೆ ಮಲ್ಚಿಂಗು. ಇಲ್ಲಿ ನೋಡಿ, ಒಂದು ಕಡಿಸಿ ಒಂದು ನಾಲ್ಕೈದು ದಿನ ಆಗಿದೆ. ಇದು ಟ್ರೆಂಚು ಹೆಂಗಿದಾಗಿದೆ ನೋಡಿ, ಮಲ್ಚಿಂಗ್ ಕಂಪ್ಲೀಟ್ ನೈಟ್ರೋಜನ್ ಕೊಡುತ್ತೆ ಇದಕ್ಕೆ. ಅಡಿಕೆಗೆ, ಅಡಿಕೆ ನೋಡಿ, ಹಸಿರು ನೋಡಿ, ಯಾವುದಾದ್ರೂ ಅಡಿಕೆ ನಿಮಗೆ ಎಲ್ಲೋ ಕಾಣತ್ತಾ ನೋಡಿ, ಎಲ್ಲ ಕಡೆನೂ ಅಷ್ಟೇ ಹಸಿರಿದೆ. ಸೊ ಇದು ಎಷ್ಟು ಗೊಬ್ಬರ ಆಗತ್ತೆ ಅಂದರೆ, ಮತ್ತು ಈ ಗೊಬ್ಬರದ ಮಲ್ಚಿಂಗ್ ಕೆಳಗಡೆ ಸಾಯಿಲ್ ಅಷ್ಟೇ ಚೆನ್ನಾಗಾಗಿರುತ್ತೆ ನೋಡಿ. ನನಗೆ ಕೈ ಹಾಕಕ್ಕೆ ಹೆದರಿಕೆ, ರಾತ್ರಿ ಇನ್ನೇನು ಸಂಜೆ ಆಗ್ತಿದೆ ನೋಡಿ. ಇಲ್ಲಿ ಮಣ್ಣು ಎಷ್ಟು ತೇವಾಂಶ ಇರುತ್ತೆ, ಎಷ್ಟು ಕರಿಗಾಗಿದೆ ಮಣ್ಣು. ಸೊ ಗ್ಲಿರಿಸಿಡಿಯಾ ಹಾಕ್ಬೋದು, ಏನು ತೊಂದರೆ ಇಲ್ಲ. ಅಟ್ಲೀಸ್ಟ್ ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ಆಯಿತಾ. ಹತ್ತು ವರ್ಷ ಆದಮೇಲೆ ಏನು ಹೇಳ್ತೀನೋ ನನಗೆ ಗೊತ್ತಿಲ್ಲ. ಎರಡು ವರ್ಷದಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಏನಂದರೆ ಗ್ಲಿರಿಸಿಡಿಯಾ ಆರಾಮಾಗಿ ಹಾಕ್ಬೋದು. ಏನಂದರೆ ವರ್ಷಕ್ಕೆ ಒಂದು ಎರಡು ಮೂರು ಸತಿ ಪ್ರೂನ್ ಮಾಡಬೇಕು. ಎಷ್ಟು ಮಲ್ಚಿಂಗ್ ಆಗುತ್ತೆ ನೋಡಿ. ಇದು ಬಾಳೆ ಸಾಲು, ಗ್ಲಿ ಗೊಬ್ಬರ ಗ್ಲಿರಿಸಿಡಿಯಾ ಬಾಳೆ ಸಾಲು, ಇದು ಅಡಿಕೆ ಸಾಲು. ಎರಡು ಸಾಲು ಮಧ್ಯೆ ಟ್ರೆಂಚು, ಟ್ರೆಂಚ್ ಮುಚ್ಚಿ ಅದು ದಿಬ್ಬಾಗೋಗಿದೆ. ಏನಕ್ಕಂದ್ರೆ ಮಲ್ಚಿಂಗ್ ಮೆಟೀರಿಯಲ್. ಇಷ್ಟು ಮಲ್ಚಿಂಗ್ ಮೆಟೀರಿಯಲ್ ಗ್ರೀನ್ ಮೆನ್ಯೂರ್ ಎಲ್ಲಿಂದ ತರ್ತೀರಾ? ನೈಟ್ರೋಜನ್. ಸೇಮ್ ಇಲ್ಲೂ ಅಷ್ಟೇ ನೋಡಿ, ಈ ಕಡೆನೂ ಅಷ್ಟೇ. ಸ್ಟಾರ್ಟಿಂಗಲ್ಲಿ ನಮ್ಮ ನ್ಯಾಚುರಲ್ ಫಾರ್ಮರ್ಸಿಗೆ ತುಂಬ ಕಷ್ಟ ಆಗುತ್ತೆ ಇದೇನೆ ಮಲ್ಚಿಂಗ್ ಮೆಟೀರಿಯಲ್ಗೆ. ಇದು ಹಿಂಗೆ ಇಷ್ಟು ಇಷ್ಟು ಅನ್ಸುತ್ತಾ ನಿಮಗೆ? ಇನ್ನೊಂದು ಒಂದು ವಾರದಲ್ಲಿ ಏನು ಕಾಣಲ್ಲ, ಇದು ಪುಡಿ ಪುಡಿ ಆಗೋಗಿರೋದು ಇದು. ಮತ್ತು ಉಳುಮೆ ನಮ್ಮ ಹೆಗ್ಣಗಳೇ ಮಾಡ್ತಿದೆ ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಹಿಂಗೆ ಬಗ್ದಾಕಿರುತ್ತೆ ಮಣ್ಣು. ನಂದು ಈಗ ಒಳಗಡೆ ಏನೇ ಹೋದ್ರು ಎರಡು ವರ್ಷ ಆಗ್ತಾ ಬಂತು. ಸೊ ಮಣ್ಣು ಎಲ್ಲೇ ಇದು ಹಾಕಿದ್ರು ಕಾಲು ಒಳಗಡೆ ತುಸುಕ್ ತುಸುಕ್ ಅಂತ ಒಳಗಡೆ ಹೋಗುತ್ತೆ. ಎರಡು ವರ್ಷ ಆಗ್ತಾ ಬಂತು, ಪಾಪ ಎರಡು ಜೋಡಿ ಆಗಿ ಬಂದಿತ್ತು, ಹಾಗೇನೇ ಇದೆ. ಎರಡು ಇದ್ರ ಆಯಸ್ ಮುಗೀತಿನ್ನು. ಶುಂಠಿ ಸ್ಯಾಂಪಲಾಗಿ ಹಾಕಿದ್ದು ನೋಡಿ, ಇಲ್ಲಿ ನೋಡಿ ಸ್ಯಾಂಪಲಾಗಿ ಹಾಕಿದ್ದು. ಹೋದ ವರ್ಷ ಹಾಕಿದ್ದು ನಾನು ಮನೆಗೆ ಮಾತ್ರ, ಮನೆಗೆ ಮಟ್ಟಿಗೆ ತೊಗೊಂಡು ಇನ್ನು ಮಿಕ್ಕಿದೆಲ್ಲ ಇಲ್ಲೇ ಬಿಟ್ಬಿಟ್ಟಿದ್ದೀನಿ.
ಏನು ರೋಗ ಗೀಗ ಇರತ್ತೆ, ಕೊಳೆ ರೋಗ ಗೀಗ ರೋಗ ಆಗ್ತಾರೆ, ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ ಶೂಟಿಗೆ. ಮನೆ ಮಟ್ಟಿಗೆ ಸ್ವಲ್ಪ ಹಾಕೊಂಡಿದ್ದು ಅದೇ ಬರ್ತಾ ಇದೆ. ಸೊ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಇದು ಅರಿಶಿನ ನೋಡಿ. ಮುಖ್ಯ ಏನಂದ್ರೆ ಅದೇ ಮಲ್ಚಿಂಗ್ ತೋರಿಸ್ಬೇಕಿತ್ತು. ಇದು ಕಾಫಿ ಗಿಡ, ಇದು ಮಲ್ಚಿಂಗ್ ನೋಡಿ. ಇಷ್ಟು ಮಲ್ಚಿಂಗ್ ತರಬೇಕಂದ್ರೆ ಆಯಿತು. ಸೊ ಗ್ಲಿರಿಸಿಡಿಯಾ ಅಟ್ಲೀಸ್ಟ್ ಎರಡು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಆರಾಮಾಗಿ ಹಾಕಿ, ಏನೂ ತೊಂದರೆ ಇಲ್ಲ. ಇದು ಒಂದು ವರ್ಷದ ಗ್ಲಿರಿಸಿಡಿಯಾ ಇದು. ಸೊ ಇಲ್ಲಿ ನಿಮ್ಗೆ ಅಷ್ಟು ಸೊಪ್ಪು ಬಂದಿರಲ್ಲ ಇಲ್ಲಿ. ಅದೇ ಇದು ಈ ಕಡೆ ಎಲ್ಲ ಎರಡು ವರ್ಷ ಆಯ್ತಲ್ವಾ, ಎಷ್ಟು ಸೊಪ್ಪು ನೋಡಿ. ಧನ್ಯವಾದಗಳು.